ವಾಸ್ತುವಿನ ಜವಾಬ್ದಾರಿ ನಮ್ಮದು. ಮತ್ತೆ ಇಂಜಿನಿಯರಿಂಗ್ ಪ್ಲಾನನ್ನೇ ಕೊಡ್ತೀವಿ. ಒಂದು ಪ್ಲಾನಿಂಗ್ ಅಲ್ಲಿ ಡಿಗ್ರಿ ತುಂಬಾ ಮುಖ್ಯ. ಅದ್ರ ಜೊತೆಗೆ ನಾವು ಹೆಸರಿಗೆ ತಕ್ಕ ಬಾಗಿಲನ್ನ ಸೆಟ್ ಮಾಡ್ಕೊಡ್ತೀವಿ.
ಓಂ ಅನಘಾಯ ನಮಃ.
ನಮಸ್ತೆ ವೀಕ್ಷಕರೇ, ಸ್ವಾಗತ ಸುಸ್ವಾಗತ.
Anagha Vaastu ವೀಕ್ಷಕರಿಗೆ ಓಂ ಅನಘಾಯ ನಮಃ. Anagha Vaastu ವೀಕ್ಷಕರಿಗೆ MAHESH KUMAR ಮಾಡುವ ನಮಸ್ಕಾರಗಳು. ಸಾಕಷ್ಟು ಕರೆಗಳು ಬರ್ತಾ ಇದೆ, ಸಾಕಷ್ಟು ಜನ ಫೋನ್ ಮಾಡಿ ನಮಗೆ ಪ್ಲಾನ್ ಬೇಕು ಅಂತ ಕೇಳ್ತಾ ಇದ್ದೀರಾ. ದಯಮಾಡಿ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಇದೆ, ಕಡಿಮೆ ಆದರೂ ಒಂದು 7 ದಿನ ಸಮಯವನ್ನು ಇಟ್ಕೊಂಡು ಕರೆ ಮಾಡಿ. ನಿಮ್ಮ ಪ್ಲಾನ್ ನಮ್ಮ ಜವಾಬ್ದಾರಿ. ನಿಮ್ಮ ಮನೆಗೆ ಯಾವ ರೀತಿಯಾಗಿ ನಿಮ್ಮ ರಿಕ್ವೈರ್ಮೆಂಟ್ ಇದೆಯೋ, ನನಗೆ ಡೂಪ್ಲೆಕ್ಸ್ ಬೇಕು ಅಂತ ಒಬ್ಬರ ಆಸೆ ಇರುತ್ತೆ, ಒಬ್ಬರಿಗೆ ಫ್ಲೋರ್ ವೈಸ್ ಮನೆ ಬೇಕಂತ ಆಸೆ ಇರುತ್ತೆ, ಅಣ್ಣ ತಮ್ಮಂದಿರಿರ್ತಾರೆ, ಅಕ್ಕ ತಂಗಿಯಂದಿರಿರ್ತಾರೆ, ಅವ್ರು ನಾವು ಯಾವ ರೀತಿಯಾಗಿ ಕಟ್ಕೋಬೇಕು ಅನ್ನೋ ಆಶಾಭಾವನೆ ಇರುತ್ತೆ. ಅವರಿಗೂ ಕೂಡ ನಾವು ಯಾವ ರೀತಿಯಾಗಿ ಸಜೆಷನ್ ಕೊಡಬೇಕು, ವಾಸ್ತು ರೀತಿಯಲ್ಲಿನೇ ಆ ಮನೆಯ ಪ್ಲಾನ್ನ ಮಾಡ್ಕೊಡ್ತೀವಿ. ವಾಸ್ತುವಿನ ಜವಾಬ್ದಾರಿ ನಮ್ಮದು. ಮತ್ತೆ ಇಂಜಿನಿಯರಿಂಗ್ ಪ್ಲಾನನ್ನೇ ಕೊಡ್ತೀವಿ. ನಿಮಗೆ ನಮ್ಮ ಹತ್ರ ಪ್ಲಾನ್ ತಗೊಳ್ಳೋದ್ರಿಂದ ಏನು ಅಡ್ವಾಂಟೇಜ್ ಅಂತಂದ್ರೆ, ನಿಮಗೆ ವಾಸ್ತು ರೀತಿಯಾದಂತಹ ಒಂದು ಪ್ಲಾನ್ ಕೂಡ ಬರುತ್ತೆ, ಅದ್ರ ಜೊತೆಗೆ ಇಂಜಿನಿಯರಿಂಗ್ ಪ್ಲಾನೇ ಸಿಕ್ಬಿಡುತ್ತೆ. ನಾವು ಮಾಡೋದು ಆಟೋ ಕ್ಯಾಡಲ್ಲಿ, ಯಾವುದೋ ಪೇಪರಲ್ಲಿ ಬರೆದು ಕೊಡೋದಿಲ್ಲ ನಿಮಗೆ. ಹಾಗಾಗಿ ನಾವು ಒಂದು 7 ದಿನ ಸಮಯ ಕೇಳೋದು. ನೀವು ಫೋನ್ ಮಾಡಿ ಏನು ನಮಗೆ ಬುಕ್ ಮಾಡ್ಕೊತೀರಾ, ನಾವು ಆ ಬುಕ್ಕಿಂಗ್ ಆದ ಮೇಲೆ ಅಲ್ಲಿಂದ 7 ದಿನ ಲೆಕ್ಕಾಚಾರದಲ್ಲಿ ನಿಮ್ಮ ಪ್ಲಾನನ್ನು ಮುಗಿಸಿಕೊಡ್ತೇವೆ. ಅದ್ರ ಜೊತೆಗೆ ನಾವು ಹೆಸರಿಗೆ ತಕ್ಕ ಬಾಗಿಲನ್ನು ಸೆಟ್ ಮಾಡ್ಕೊಡ್ತೀವಿ. ಮತ್ತು ಮನೆಯ ಕಿಟಕಿಗಳು ಯಾವ ಅಳತೆ ಇರಬೇಕು, ಮನೆಯ ಬಾಗಿಲು ಯಾವ ಅಳತೆ ಇರಬೇಕು, ಮನೆಯ ಫ್ಲೋರ್ ಹೈಟ್ ಎಷ್ಟಿರಬೇಕು, ಮನೆಯಲ್ಲಿ ಕಾಲಮ್ ಎಲ್ಲಿ ಬರಬೇಕು ಎಲ್ಲಿ ಬರಬಾರ್ದು, ಹಾಗೆಯೇ ಮನೆಯ ಒಳಾಂಗಣ ಹೊರಾಂಗಣ ಮತ್ತು ಮನೆಯ ಟೆರೆಸಲ್ಲಿ ಏನೆಲ್ಲ ಬೇಕು ಏನೆಲ್ಲ ಬೇಡ, ಮತ್ತು ನಿಮ್ಮ ರಿಕ್ವೈರ್ಮೆಂಟ್ ಏನೇನಿದೆ. ಈಗ ನಿಮ್ಮ ಕೆಲವೊಬ್ಬರಿಗೆ ಡೂಪ್ಲೆಕ್ಸ್ ಬೇಕು ಅಂತ ಇರುತ್ತೆ. ಡೂಪ್ಲೆಕ್ಸ್ನಲ್ಲಿ ಬೆಡ್ರೂಮ್ ಎಲ್ಲಿ ಬರಬೇಕು, ಅದಕ್ಕೆ ಟಾಯ್ಲೆಟ್ ರೂಮ್ ಹೇಗೆ ಅಟ್ಯಾಚ್ ಕೊಡಬೇಕಾದಾಗ ಯಾವ ರೀತಿಯಾಗಿ ವಾಸ್ತು ದೋಷ ಬರದೇ ಇರೋ ಥರ ಅಟ್ಯಾಚ್ ಕೊಡ್ಬೋದು, ಈ ರೀತಿಯಾಗಿ ನಾವು ಪ್ಲಾನ್ ಮಾಡಿ ನಿಮ್ಮ ಏನು ರಿಕ್ವೈರ್ಮೆಂಟ್ ಇದೆಯೋ ಅದನ್ನು ಅಧ್ಯಯನ ಮಾಡಿಬಿಟ್ಟು ಅದರ ಅನುಸಾರವಾಗಿಯೇ ನಾವು ಪ್ಲಾನ್ ಅನ್ನ ಕೊಡ್ತೇವೆ. ಇದು ನಮ್ಮ ಜವಾಬ್ದಾರಿ. ನೀವು ಯಾವುದೇ ರೀತಿಯಾಗಿ ತಲೆನೇ ಕೆಡಿಸ್ಕೋಬೇಡಿ. ನಾವು ಒಂದು ನಿಮ್ಮ ಡೀಟೇಲ್ಸ್ ಅನ್ನ ಏನೇನು ಕಲೆಕ್ಟ್ ಮಾಡ್ಕೋತೀವಿ ಆ ಎಲ್ಲ ಮಾಹಿತಿಗಳನ್ನ ನಮಗೆ ಸಮರ್ಪಕವಾಗಿ ನೀಡಿದ್ದೇ ಆದಲ್ಲಿ ನಿಮ್ಮ ಪ್ಲಾನು 7 ದಿನದ ಒಳಗಡೆ ನಿಮ್ಮ ಕೈ ಸೇರುತ್ತದೆ. ಹಾಗೆಯೇ ಒಂದು ಪ್ಲಾನಿಂಗ್ ಅಂತ ಬಂದಾಗ ಅದರಲ್ಲಿ ಏನೇನು ಮುತುವರ್ಜಿಗಳು ವಹಿಸಬೇಕೋ ಅದೆಲ್ಲ ನಮ್ಮ ಜವಾಬ್ದಾರಿ. ಒಂದು ಬೆಡ್ರೂಮು, ಆ ಬೆಡ್ರೂಮನ್ನು ಯಾವ್ಯಾವ ಭಾಗದಲ್ಲಿ ಏನೇನು ಇರಬೇಕು, ಇವನ್ ನಿಮಗೆ ಇಂಟೀರಿಯರ್ ಡಿಸೈನರ್ ಕೆಲಸ ಕೂಡ ಇರಲ್ಲ, ಅಂದ್ರೆ ಇಂಟೀರಿಯರ್ ಡಿಸೈನರ್ ಹೆಲ್ಪು ಬೇಕಾಗಲ್ಲ, ನೀವೇನೆ ಕಾರ್ಪೆಂಟರ್ ಇಟ್ಕೊಂಡು ಆ ಕೆಲಸಗಳನ್ನು ಮಾಡ್ಬೋದು. ಅಷ್ಟು ಡೀಟೇಲ್ ಆಗಿ ನಾನು ಪ್ಲಾನ್ ಕೊಡ್ತಾ ಇದ್ದೀನಿ. ಉದಾಹರಣೆಯಾಗಿ ನೋಡೋದಾದ್ರೆ ಎಲ್ಲಿ ನಮಗೆ ವಾರ್ಡ್ರೋಬ್ಸ್ ಬರಬೇಕು ನಾನು ಮಾರ್ಕ್ ಮಾಡಿರ್ತೀನಿ, ಅಲ್ಲೇ ನೀವು ವಾರ್ಡ್ರೋಬ್ ಮಾಡ್ಕೊಂಡ್ರೆ ಆಯ್ತು, ಅದಕ್ಕೆ ಯಾರು ಡಿಸೈನರ್ ಬೇಕು ನಿಮಗೆ. ಆಮೇಲೆ ಎಲ್ಲಿ ನಿಮಗೆ ಸಿಂಕ್ ಬರಬೇಕು ಕಿಚನ್ ಅಲ್ಲಿ, ಎಲ್ಲಿ ಕಿಚನ್ ಶೆಲ್ಫ್ಸ್ ಬರಬೇಕು, ಮತ್ತೆ ಮನೆಗೆ ನಿಮಗೆ ಪ್ಲಾನಿಂಗ್ ಆದಮೇಲೆ ಮನೆ ಕಟ್ಟುವ ಸಂದರ್ಭದಲ್ಲಿ ಏನಾದರೂ ನಿಮಗೆ ವಿಸಿಟ್ ಬೇಕು, ನೀವು ಬಂದು ನಮಗೆ ಮಾರ್ಗದರ್ಶನ ನೀಡಬೇಕು ಅಂದ್ರೂ ಕೂಡ ನಾವು ನಿಮ್ಮನ್ನ ತಲುಪುತ್ತೇವೆ, ನಮ್ಮಿಂದ ನಿಮಗೆ ಆ ಸಹಕಾರವನ್ನು ನೀಡುತ್ತೇವೆ. ಈ ರೀತಿಯಾಗಿ ಸಾಕಷ್ಟು ಸೌಲಭ್ಯಗಳು ನಮ್ಮ ಕಡೆಯಿಂದ ನಿಮಗೆ ಒದಗಿಸ್ಕೊಡ್ತಾ ಇದ್ದೀವಿ. ಈ ಬೋರ್ಡ್ ಮೇಲೆ ನಾನು ನಂಬರ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಈ ನಂಬರ್ಗಳಿಗೆ ಫೋನ್ ಮಾಡಿ ನಿಮ್ಮ ಒಂದು ಬುಕ್ಕಿಂಗ್ ಅನ್ನ ಮಾಡ್ಕೊಳ್ಳಿ. ಬುಕ್ಕಿಂಗ್ ಮಾಡ್ಕೊಂಡ್ಮೇಲೆ ಮೇಜರ್ ಆಗಿ ನಿಮ್ಮ ಸೈಟ್ ಬಗ್ಗೆ ನಾವು ಜಾಸ್ತಿ ಇನ್ಫಾರ್ಮೇಶನ್ ಅನ್ನು ಕೇಳುವಂಥದ್ದು. ಆಲ್ಮೋಸ್ಟ್ ನೀವೇನಾದರೂ ನಿಮ್ಮ ಸೈಟ್ ಹತ್ರ ಇದ್ದಾಗ ಕರೆ ಮಾಡೋದು ತುಂಬಾ ಉತ್ತಮ. ಸೈಟಲ್ಲಿ ನಮಗೆ ಸಾಕಷ್ಟು ಇನ್ಫಾರ್ಮೇಶನ್ಗಳು ಬೇಕಾಗುತ್ತೆ. ಅವೆಲ್ಲ ಮಾಹಿತಿಗಳನ್ನು ತಗೊಂಡು ಏನು ಮುಖ್ಯವಾಗಿ ಅಂದ್ರೆ ಡಿಗ್ರಿ ಮುಖ್ಯ ಆಗುತ್ತೆ. ಒಂದು ಪ್ಲಾನಿಂಗ್ ಅಲ್ಲಿ ಡಿಗ್ರಿ ತುಂಬಾ ಮುಖ್ಯ. ಡಿಗ್ರಿ ಏನಾದ್ರೂ ಚೆನ್ನಾಗಿಲ್ಲ ಅಂತಂದ್ರೆ ಆ ಮನೆಯ ಪ್ಲಾನಿಂಗ್ ಪೂರ್ತಿ ಹಾಳಾಗುತ್ತೆ. ಯಾಕೆ? ಸೂರ್ಯ ಪೂರ್ವ ಮಧ್ಯಭಾಗದಲ್ಲಿ ಹುಟ್ಟಿದಾಗ ನಾವು 90 ಡಿಗ್ರಿ ಅಂತೀವಿ. ಅದೇ ಸೂರ್ಯ ಏನಾದ್ರೂ ಕ್ರಾಸ್ ಅಲ್ಲಿ ಹುಟ್ಟುತ್ತಾ ಇದ್ರೆ, ನಿಮ್ಮ ಮನೆಯ ನಿಮ್ಮ ಸೈಟಿನ ಕ್ರಾಸ್ ಅಲ್ಲಿ ಹುಟ್ಟುತ್ತಾ ಇದ್ದಾಗ ಡಿಗ್ರಿ ಬದಲಾವಣೆ ಆಯ್ತು. ಅವಾಗ ನಾವು ಅದಕ್ಕೆ ತಕ್ಕನಾಗಿನೇ ಎಲ್ಲವನ್ನ ಬದಲಾಯಿಸಬೇಕು. ಅವಾಗ ಬಾಗಿಲುಗಳು ನೀಚ ಸ್ಥಾನಕ್ಕೆ ಹೋಗುವ ಸಂದರ್ಭ ಜಾಸ್ತಿ ಇರುತ್ತೆ, ಸಂಭವನೀಯತೆಯೂ ಜಾಸ್ತಿ ಇರುತ್ತೆ. ಹೆಚ್ಚಾಗಿ ಡಿಗ್ರಿ ಕ್ರಾಸ್ ಇದ್ದಾವಾಗಲೇ ನಾವು ಪೂರ್ವ ದಿಕ್ಕು ಪೂರ್ವ ದಿಕ್ಕು ಅಂತ ಬಾಗಿಲಿಟ್ಕೊಂಡು ಉತ್ತರ ದಿಕ್ಕಿನಲ್ಲಿ ವ್ಯಯಸ್ಥಾನದ ಬಾಗಿಲಿಟ್ಕೊಂಡ್ಬಿಡ್ತೀವಿ, ಪೂರ್ವ ದಿಕ್ಕಿನಲ್ಲಿ ತುಂಬಾ ಅಪಘಾತಗಳಾಗತಕ್ಕಂತಹ ಬಾಗಿಲನ್ನ ಇಟ್ಕೊಂಡ್ಬಿಡ್ತೀವಿ. ಹಾಗಾಗಿ ಬಾಗಿಲನ್ನ ಇಡುವುದೇ ಬಹಳ ಮುಖ್ಯ. ಈ ವಿಚಾರವನ್ನ ನಿಮಗೆ ಡೀಟೇಲ್ ಆಗಿ ತಿಳಿಸಿದ್ದೀನಿ. ಪ್ಲಾನಿಂಗ್ ವಿಚಾರದಲ್ಲಿ ನಿಮ್ಗೆ ಏನೇ ಡೌಟ್ ಇದ್ರೂ ಕರೆ ಮಾಡಿ ವಿಚಾರಿಸ್ಕೊಳ್ಳಿ. ಸಾಕಷ್ಟು ವಿಚಾರಗಳನ್ನು ನಾನು ಏನು ನನ್ನ ವಿಡಿಯೋಗಳಲ್ಲಿ ಕೊಟ್ಟಿದ್ದೀನೋ ಆ ಎಲ್ಲ ವಿಚಾರಗಳನ್ನು ಒಳಗೊಂಡಂತಹ ಪ್ಲಾನು ನಾವು ಕೊಡ್ತೀವಿ ಅನ್ನೋ ಭರವಸೆಯನ್ನು ನೀಡ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಕೊಟ್ಟಿರುವಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ಒಂದು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಅನಘ ವಾಸ್ತುವನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತಾ ನಮಸ್ಕಾರ, ಧನ್ಯವಾದಗಳು.